ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Durga ದೇವಿಯ ಮೊದಲನೇ ಅವತಾರ ಶೈಲಪುತ್ರ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. 9 ದಿನಗಳ ಕಾಲ ಆಚರಿಸಲ್ಪಡುವ ನವರಾತ್ರಿ ಹಬ್ಬದ ಸಮಯದಲ್ಲಿ ಮೊದಲನೇ ದಿನ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ನಂದಿಯ ಮೇಲೆ ಕುಳಿತು ಸವಾರಿ ಮಾಡುವ ಈಕೆಯನ್ನು ವೃಷರೂಢ ಎನ್ನುವ ಹೆಸರಿನಿಂದಲೂ ಕರೆಯುತ್ತಾರೆ. ಈಕೆ ಒಂದು ಕೈಯಲ್ಲಿ ತ್ರಿಶೂಲ ಹಾಗೂ ಮತ್ತೊಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುತ್ತಾಳೆ. ಮೂಲಾಧಾರ ಚಕ್ರದಲ್ಲಿ ನೆಲೆಸಿರುವ ಈ ದೇವಿಯನ್ನು ಪೂಜಿಸುವುದರಿಂದ ಆಧ್ಯಾತ್ಮಿಕ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದೆಂಬ ನಂಬಿಕೆ ಇದೆ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು ಎಂದರ್ಥ. ಪರ್ವತ ರಾಜ ಹಿಮವಂತನ ಮಗಳಾದ ಕಾರಣ ಈ ದೇವಿಗೆ ಶೈಲಪುತ್ರಿ ಎನ್ನುವ ಹೆಸರು ಬಂದಿದೆ. ಪುರಾಣದಲ್ಲಿ ಉಲ್ಲೇಖವಾಗಿರುವ ಈ ದೇವಿಯ ಜನನದ ಹಿಂದೆ ಅದ್ಭುತವಾದ ಕಥೆಯೊಂದಿದೆ. ಪಾರ್ವತಿ ದೇವಿಯ ಅವತಾರವಾಗಿರುವ ಈಕೆ ಹಿಂದಿನ ಜನ್ಮದಲ್ಲಿ ದಕ್ಷ ಮಹಾರಾಜನ ಮಗಳಾದ ದಾಕ್ಷಾಯಿಣಿ ಎಂದು ಕರೆಯಲ್ಪಡುವ ಸತೀದೇವಿಯಾಗಿದ್ದಳು. ಈಕೆ ಶಿವನನ್ನು ಪ್ರೀತಿಸಿ ಮದುವೆಯಾಗುತ್ತಾಳೆ. ಆದರೆ ಸ್ಮಶಾನವಾಸಿಯಾಗಿರುವ ಶಿವನನ್ನು ಚೆಲುವೆಯಾಗಿರುವ ದಾಕ್ಷಾಯಿಣಿ ಮದುವೆಯಾಗಿರುವುದು ದಕ್ಷ ಮಹಾರಾಜನಿಗೆ ಇಷ್ಟವಾಗುವುದಿಲ್ಲ. ಆತ ಶಿವ ಮತ್ತು ಸತೀದೇವಿಯ ಮದುವೆಗೆ ವಿರೋಧ ವ್ಯಕ್ತಪಡಿಸುತ್ತಾನೆ. ಒಂದು ದಿನ ದಕ್ಷ ಮಹಾರಾಜ ಬಹಳ ದೊಡ್ಡ ಯಾಗವೊಂದನ್ನು ಮಾಡುತ್ತಾನೆ. ಆದರೆ ಆ ಯಾಗಕ್ಕೆ ಶಿವ ಹಾಗೂ ಸತೀದೇವಿಗೆ ಆಹ್ವಾನವನ್ನು ನೀಡದೆ ಶಿವನಿಗೆ ಅವಮಾನ ಮಾಡುತ್ತಾನೆ. ಆದರೂ ತಂದೆ ಕರೆಯದಿದ್ದರೂ ಸಹ ಸತೀದೇವಿ ಆ ಯಾಗಕ್ಕೆ ಹೋಗುತ್ತಾಳೆ. ಆದರೆ ಕರೆಯದೆ ಬಂದ ಮಗಳನ್ನು ದಕ್ಷ ಮಹಾರಾಜನು ಎಲ್ಲರ ಎದುರಲ್ಲಿ ಅವಮಾನ ಮಾಡುತ್ತಾನೆ. ಜೊತೆಗೆ ಶಿವನನ್ನು ಕೂಡ ಅಪಹಾಸ್ಯ ಮಾಡುತ್ತಾನೆ. ತನ್ನ ಪತಿಗೆ ಆದ ಅವಮಾನವನ್ನು ಸಹಿಸಲಾರದೆ ಸತೀದೇವಿ ಅದೇ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣತ್ಯಾಗ ಮಾಡುತ್ತಾಳೆ. ಆನಂತರದ ದಿನಗಳಲ್ಲಿ ತನ್ನ ಮುಂದಿನ ಜನ್ಮದಲ್ಲಿ ಪರ್ವತ ರಾಜ ಹಿಮವಂತನ ಮಗಳಾದ ಶೈಲಪುತ್ರಿಯಾಗಿ ಜನಿಸಿ ಹೇಮಾವತಿ ಅಥವಾ ಪಾರ್ವತಿ ಎನ್ನುವ ಹೆಸರಿನಿಂದಲೂ ಕರೆಯಲ್ಪಟ್ಟು ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿ ಮದುವೆಯಾಗುತ್ತಾಳೆ. ಮಲ್ಲಿಗೆ ಪ್ರಿಯಳಾಗಿರುವ ಈಕೆ ತ್ರಿಶೂಲಧಾರಿಯಾಗಿದ್ದು ನಂದಿಯ ಮೇಲೆ ಸವಾರಿ ಮಾಡುತ್ತಾಳೆ. ಪರ್ವತರಾಜನ ಮಗಳಾಗಿ ಜನಿಸಿರುವ ಕಾರಣ ನಾವು ಪ್ರಕೃತಿಯನ್ನು ಪ್ರೀತಿಸಬೇಕೆನ್ನುವ ಸಂದೇಶವನ್ನು ನೀಡುತ್ತಾಳೆ. ಸದಾ ಶ್ವೇತ ವಸ್ತ್ರಧಾರಿಯಾಗಿರುವ ಈಕೆ ಶಾಂತಿ ಪ್ರಿಯಳಾಗಿರುತ್ತಾಳೆ. ಕೈಯಲ್ಲಿ ಹಿಡಿದಿರುವ ತಾವರೆ ಹೂವು ವಿನಯತೆ ಹಾಗೂ ತಾಳ್ಮೆಯ ಸಂದೇಶವಾಗಿದೆ. ಮತ್ತೊಂದು ಕೈಯಲ್ಲಿರುವ ತ್ರಿಶೂಲ ದುಷ್ಟತನದ ನಾಶಕ್ಕಾಗಿ ಜನಿಸಿ ಬಂದಿರುವ ಸಂದೇಶವನ್ನು ನೀಡುತ್ತಾಳೆ. ನಂದಿಯನ್ನು ವಾಹನವಾಗಿಸಿರುವ ಈಕೆ ಮೂಕ ಪ್ರಾಣಿಗಳನ್ನು ಪ್ರೀತಿಸಬೇಕೆನ್ನುವ ಸಂದೇಶವನ್ನು ಕೂಡ ನೀಡುತ್ತಾಳೆ. ಮುಂದಿನ ವಿಡಿಯೋದಲ್ಲಿ ಬ್ರಹ್ಮಚಾರಿಣಿ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.